ಆತ್ಮೀಯರೇ, ತಮ್ಮೆಲ್ಲರಿಗೆ ನಮಸ್ಕಾರಗಳು. ಈ ದಿನದ ವಿಡಿಯೋವನ್ನು ಆರಂಭಿಸುವ ಮೊದಲು ತಮ್ಮಲ್ಲಿ ಕೆಲ ವಿಷಯಗಳನ್ನು ಹಂಚಿಕೊಳ್ಳ ಬಯಸುವೆನು. ನನ್ನ ಯೂಟ್ಯೂಬ್ ಚಾನಲ್ಗೆ ಕ್ರಮವಾಗಿ ವಿಡಿಯೋಗಳನ್ನು ಹಾಕಲು ಸದ್ಯದ ಒಂದೆರಡು ವಾರದಲ್ಲಿ ನನಗೆ ತೊಂದರೆಯಾಗಿರುವುದು ನಿಜ. ಪುನಃ ಕೊನೆ ಪಕ್ಷ ವಾರಕ್ಕೆ ಎರಡರಿಂದ ಮೂರು ವಿಡಿಯೋಗಳನ್ನು ತಯಾರು ಮಾಡಿ ಹಾಕಲು ನಾನು ಶ್ರಮಿಸುತ್ತಿರುವೆ. ತಮಗೆ ತಿಳಿದಿರುವಂತೆ ಒಂದು ವಿಡಿಯೋವನ್ನು ತಯಾರು ಮಾಡಲು ತುಂಬಾ ಶ್ರಮ, ಸಂಯಮ, ಸಮಯ ಬೇಕಾಗುತ್ತದೆ ಎಂಬುದು ತಮಗೆ ತಿಳಿದಿರುವ ವಿಷಯವಾಗಿದೆ. ಅಂಥದ್ರಲ್ಲಿ ನಮ್ಮಲ್ಲಿ ಅಂದರೆ ನಮ್ಮ ಯಾಲಕ್ಕಿ ನಗರಿ, ನಮ್ಮ ಯಾಲಕ್ಕಿ ಸುಗಂಧಿ ನಗರಿ ಹಾವೇರಿಯಲ್ಲಿ ಈ ಬಾರಿ ಮಳೆಗಾಲವು ನಾಲ್ಕು ದಿನಗಳ ಹಿಂದೆ ಅಂದರೆ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರದಂದು ಮೊದಲ ಮಳೆ ಆರಂಭವಾಗಿದೆ. ಮತ್ತು ಎರಡನೇ ದಿನದ ಮಳೆಯಲ್ಲಿ ಧಮಾಕಾದಾರ ಸಿಡಿಲುಗಳು, ಅದರಲ್ಲಿ ಎರಡು ಭಾರಿ ಸಿಡಿಲುಗಳು ಬಿದ್ದ ಕಾರಣ ನಮ್ಮಲ್ಲಿ ಅನೇಕರ ಟಿವಿಗಳು ಕೆಟ್ಟು ಹೋಗಿವೆ. ನಾನು ಇಪ್ಪತ್ತು ವರ್ಷಗಳಿಂದ ವಿದೇಶದಿಂದ ತಂದಂತಹ ಸೋನಿ ಬ್ರಾವಿಯಾ ಟಿವಿಯು, ಅದೇ ಟಿವಿಯು ಟಿವಿಯಲ್ಲಿ ಕಂಪ್ಯೂಟರ್ ಮಾನಿಟರ್ ಆಗಿಯೂ ನಾನು ಬಳಸುತ್ತಿದ್ದರಿಂದ ನನ್ನ ಟಿವಿಯು ಸಹ ರಿಪೇರಿಗೆ ಬಂದಿರುತ್ತದೆ. ಸಿಡಿಲುಗಳಿಂದ ಟೆಲಿ ಟಿವಿಗಳನ್ನು ರಿಪೇರಿಯಾಗುವುದನ್ನು ತಪ್ಪಿಸಲು ನಾವೆಲ್ಲರೂ ಜಾಗೃತ ವಹಿಸಬೇಕಾಗಿದೆ. ಸದ್ಯದ ಟಿವಿ ರಿಪೇರಿಯ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ಡೆಲ್ ಕಂಪನಿಯ ಕಂಪ್ಯೂಟರ್ ಸ್ಕ್ರೀನ್ ಅನ್ನು ಖರೀದಿಸಿ ನನ್ನ ಯೂಟ್ಯೂಬ್ ಕೆಲಸವನ್ನು ಮುಂದುವರಿಸುತ್ತಿರುವೆ. ನಾನು ತಿಳಿಸಿರುವ ಈ ಮೇಲಿನ ವಿಷಯದಲ್ಲಿ ನನ್ನ ಒಬ್ಬರು ಅನುಭವಿ ಟೆಕ್ನಿಷಿಯನ್ ಮಿತ್ರರೊಬ್ಬರಿಂದ ವಿಷಯ ತಿಳಿದದ್ದನ್ನು ತಮ್ಮಲ್ಲಿ ಹಂಚಿಕೊಳ್ಳ ಬಯಸುವೆ. ಆ ಮುಖ್ಯವಾದ ವಿಷಯವು ಯಾವುದೆಂದರೆ, ಸಿಡಿಲು ಬೀಳುವ ಮೊದಲು ನಮ್ಮ ಎಲೆಕ್ಟ್ರಾನಿಕ್ ಉಪಕರಣಗಳು ಹಾಳಾಗಬಾರದೆಂದರೆ ನಾವು ಕೇವಲ ಸ್ವಿಚ್ಗಳನ್ನು ಆಫ್ ಮಾಡುವುದು ಹಾಗೂ ಮನೆಯ ಕರೆಂಟ್ ಫ್ಯೂಸ್ ಅನ್ನು ತೆಗೆಯುವುದು ಮಾಡುವುದು ಮಾತ್ರವಲ್ಲದೆ.
ನಾವು ಕರೆಂಟಿಗೆ, ಡಿಶ್ ಕನೆಕ್ಷನ್ಗೆ ಅಥವಾ ಡಿಶ್ ಬುಟ್ಟಿಗೆ ಬಳಸಿರುವ ಕೇಬಲ್ಗಳನ್ನು ಸಹ ಅನ್ಪ್ಲಗ್ ಮಾಡಿ ಕಿತ್ತು ಇಡಬೇಕಾಗುತ್ತದೆ. ಹೀಗೆಂದು ನನ್ನ ಒಬ್ಬ ಮಿತ್ರರು, ಅದು ಅನುಭವಿ ಟೆಕ್ನಿಷಿಯನ್ ಮಿತ್ರರು ನನಗೆ ತಿಳಿಸಿದರು. ಈ ಮಾಹಿತಿ ಖಂಡಿತ ತಮ್ಮೆಲ್ಲರಿಗೂ ಉಪಯೋಗಕ್ಕೆ ಬಂದೇ ಬರುತ್ತದೆ ಎಂದು ನಂಬಿರುವೆ. ಕೆಡಿಸಿಕೊಂಡ ನಂತರ ನನ್ನ ತರಹ ಚಡಪಡಿಸುವುದರ ಬದಲು ತಾವೆಲ್ಲರೂ ತಮ್ಮ ಎಲೆಕ್ಟ್ರಾನಿಕ್ ಸಲಕರಣೆಗಳು ಕೆಡುವ ಮೊದಲು ಮುಂಜಾಗ್ರತೆಯನ್ನು ವಹಿಸುವುದು ಒಳ್ಳೆಯದು ಎಂದು ನನ್ನ ಅಭಿಪ್ರಾಯ. ತಮ್ಮೆಲ್ಲರಿಗೆ ಒಳ್ಳೆಯದಾಗಲಿ. ನಿಮ್ಮ ಮಿತ್ರ Sanjeev Jogul, ಹಾವೇರಿ. ನಾನು ರಚಿಸಿರುವ ಹೊಸ ಗೀತೆ ಜಾತಿ ಬಿಟ್ಟರೂ ಬಿಡದಿರು ನೀ ಪ್ರೀತಿ. ಈ ಹಾಡನ್ನು ರಚಿಸುವಲ್ಲಿ ಪ್ರತಿ ಸಾಲಿನ ಕೊನೆ ಅಕ್ಷರವಾಗಿ ತಿ ಅಕ್ಷರವನ್ನು ಬಳಸಿರುವೆ ಹಾಗೂ ಜೀವನದ ಅನುಭವಗಳನ್ನು ಸಾಲುಗಳ ರೂಪದಲ್ಲಿ ಜೋಡಿಸಿ ಒಂದು ಹಾಡಿನ ರೂಪವನ್ನು ಕೊಟ್ಟಿರುವೆ. ತಮಗೆ ಹಿಡಿಸಬಹುದಾದ ಈ ಹಾಡನ್ನು ತಮಗಾಗಿ ಓದುವೆ. ಪಲ್ಲವಿ. ಜಾತಿ ಬಿಟ್ಟರೂ ಬಿಡದಿರು ನೀ ಪ್ರೀತಿ, ಪ್ರೀತಿ ಬಿಟ್ಟರೂ ಬಿಡದಿರು ನೀ ರೀತಿ, ರೀತಿ ಬಿಟ್ಟರೂ ಬಿಡದಿರು ನೀ ನೀತಿ. ಜಾತಿ ಬಿಟ್ಟರೂ ಬಿಡದಿರು ನೀ ಪ್ರೀತಿ, ಪ್ರೀತಿ ಬಿಟ್ಟರೂ ಬಿಡದಿರು ನೀ ರೀತಿ, ರೀತಿ ಬಿಟ್ಟರೂ ಬಿಡದಿರು ನೀ ನೀತಿ. ಅನುಪಲ್ಲವಿ. ಮನವೊಂದು ಕೋತಿ ನೀನೆಂದೂ ಮಾಡದಿರು ಅತಿ, ಮನವೊಂದು ಕೋತಿ ನೀನೆಂದು ಮಾಡದಿರು ಅತಿ, ಆಸೆಗಿಲ್ಲ ಮಿತಿ ಅದಕ್ಕೆ ಇರಲೊಂದು ಇತಿ. ಮನವೊಂದು ಕೋತಿ ನೀನೆಂದು ಮಾಡದಿರು ಅತಿ, ಆಸೆಗಿಲ್ಲ ಮಿತಿ ಅದಕ್ಕೆ ಇರಲೊಂದು ಇತಿ. ಎಂದೆಂದೂ ಮರೆಯದಿರು ಈ ಸಂಗತಿ, ಸಾಧಿಸು ಜೀವನದಲ್ಲಿ ನೀ ಪ್ರಗತಿ. ಜಾತಿ ಬಿಟ್ಟರೂ ಬಿಡದಿರು ನೀ ಪ್ರೀತಿ. ಚರಣ ಒಂದು. ಸಮಾಜ ಎಂಬುದು ಒಂದು ಹರಿತ ಕತ್ತಿ, ಸಮಾಜ ಎಂಬುದು ಒಂದು ಹರಿತ ಕತ್ತಿ, ಮಾತಿನಿಂದಲೇ ಇಡುತ್ತಾರೆ ನಿನಗೆ ಬತ್ತಿ.
ಸಮಾಜ ಎಂಬುದು ಒಂದು ಹರಿತ ಕತ್ತಿ, ಮಾತಿನಿಂದಲೇ ಇಡುತ್ತಾರೆ ನಿನಗೆ ಬತ್ತಿ. ಮೌನವೇ ಆದಾಗ ಜಾಣತನದ ಯುಕ್ತಿ, ಹೊಂದುವೆ ನೀನಾಗ ಹೊಸತನದ ಶಕ್ತಿ. ಮೌನವೇ ಆದಾಗ ಜಾಣತನದ ಯುಕ್ತಿ, ಹೊಂದುವೆ ನೀನಾಗ ಹೊಸತನದ ಶಕ್ತಿ. ಎಂದಿಗೂ ಮರೆಯದಿರು ಈ ಸಂಗತಿ, ಸಾಧಿಸು ಜೀವನದಲ್ಲಿ ನೀ ಪ್ರಗತಿ. ಮನವೊಂದು ಕೋತಿ, ನೀನೆಂದು ಮಾಡದಿರು ಅತಿ, ಆಸೆಗಿಲ್ಲ ಮಿತಿ, ಅದಕ್ಕೆ ಇರಲೊಂದು ಇತಿ. ಎಂದೆನ್ ಎಂದಿಗೂ ಮರೆಯದಿರು ಈ ಸಂಗತಿ, ಸಾಧಿಸು ಜೀವನದಲ್ಲಿ ನೀ ಪ್ರಗತಿ. ಜಾತಿ ಬಿಟ್ಟರೂ ಬಿಡದಿರು ನೀ ಪ್ರೀತಿ. ಚರಣ ಎರಡು. ಸಂಸಾರ ಎಂಬುದು ಒಂದು ಕಠಿಣ ಶಾಸ್ತಿ. ಸಂಸಾರ ಎಂಬುದು ಒಂದು ಕಠಿಣ ಶಾಸ್ತಿ, ಧೈರ್ಯದಿಂದಲೇ ದುಡಿದು ನೀ ಮಾಡು ಆಸ್ತಿ. ಸಂಸಾರ ಎಂಬುದು ಒಂದು ಕಠಿಣ ಶಾಸ್ತಿ, ಧೈರ್ಯದಿಂದಲೇ ದುಡಿದು ಮಾಡು ನೀ ಆಸ್ತಿ. ನಿನಗೆ ಸಿಕ್ಕಾಗ ಕಷ್ಟದಿಂದ ಮುಕ್ತಿ, ಆಗುವೆ ನೀನಾಗ ಪರಿಪೂರ್ಣ ವ್ಯಕ್ತಿ. ನಿನಗೆ ಸಿಕ್ಕಾಗ ಕಷ್ಟದಿಂದ ಮುಕ್ತಿ, ಆಗುವೆ ನೀನಾಗ ಪರಿಪೂರ್ಣ ವ್ಯಕ್ತಿ. ಎಂದಿಗೂ ಮರೆಯದಿರು ಈ ಸಂಗತಿ, ಸಾಧಿಸು ಜೀವನದಲ್ಲಿ ನೀ ಪ್ರಗತಿ. ಮನವೊಂದು ಕೋತಿ, ನೀನೆಂದು ಮಾಡದಿರು ಅತಿ, ಆಸೆಗಿಲ್ಲ ಮಿತಿ, ಅದಕ್ಕೆ ಇರಲೆಂದು ಇತಿ. ಎಂದಿಗೂ ಮರೆಯದಿರು ಈ ಸಂಗತಿ, ಸಾಧಿಸು ಜೀವನದಲ್ಲಿ ನೀ ಪ್ರಗತಿ. ಜಾತಿ ಬಿಟ್ಟರೂ ಬಿಡದಿರು ನೀ ಪ್ರೀತಿ, ಪ್ರೀತಿ ಬಿಟ್ಟರೂ ಬಿಡದಿರು ನೀ ರೀತಿ, ರೀತಿ ಬಿಟ್ಟರೂ ಬಿಡದಿರು ನೀ ನೀತಿ. ಹೀಗಾಗಿ ಜಾತಿ ಬಿಟ್ಟರೂ ಬಿಡದಿರು ನೀ ಪ್ರೀತಿ. ಧನ್ಯವಾದಗಳು. ಜಾತಿ ಬಿಟ್ಟರೂ ಬಿಡದಿರು ನೀ ಪ್ರೀತಿ. ಈ ಅನುಭವಗಳ ಗೀತೆಯನ್ನು ಕನ್ನಡಾಭಿಮಾನ ಇರುವ ನನ್ನೆಲ್ಲ ಮಿತ್ರರಿಗಾಗಿ, ಆತ್ಮೀಯರಿಗಾಗಿ ನಾನು ಬರೆದಿರುವೆ. ಮನದಲ್ಲಿ ಸದಾ ಇರುವ, ಮನದಲ್ಲಿ ಸದಾ ಉಳಿಯುವ ಅನುಭವ ಮಾತುಗಳನ್ನು ಒಂದು ಗೀತೆಯಾಗಿ ನಮ್ಮೆಲ್ಲರ ಮನದಲ್ಲಿ ಸದಾ ನಿಲ್ಲುವಂತೆ ಪ್ರಯತ್ನಿಸಿ ಈ ಹಾಡನ್ನು ಮನಸಾರೆ ರಚಿಸಿರುವೆ.
ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗ ಮಾಡದೆ ನನಗೂ ಸಹ ನ್ಯಾಯ ಒದಗಿಸಿ ನನ್ನ ಸಮ್ಮತಿ ಪಡೆದು ತಾವು ಈ ಹಾಡನ್ನು ಬಳಸಬಹುದಾಗೆ. ಏಕೆಂದರೆ ಜೊತೆಯಾಗಿ ಎಲ್ಲರೂ ಬೆಳೆಯೋಣ, ಎಲ್ಲರನ್ನೂ ಬೆಳೆಸೋಣ. ಇದೇ ರೀತಿ ನನ್ನ ಅನೇಕ ವಿಧವಾದ ಹಾಡುಗಳನ್ನು, ನನ್ನೆಲ್ಲ ಗೀತರಚನೆಗಳನ್ನು ಆಗಾಗ್ಗೆ ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ. ತಮ್ಮೆಲ್ಲ ರಸಿಕ ಮಿತ್ರರಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗುವಂತೆ ಪ್ರೋತ್ಸಾಹಿಸಿರಿ. ನಾನು ಬರೆದಿರುವ ಹಾಡುಗಳಲ್ಲಿರುವ ಆಳವಾದ ಅರ್ಥವನ್ನು ಅನುಭವಿಸುತ್ತಾ ಆನಂದಿಸಿರಿ. ಜೊತೆಗೆ ಗೀತೆ ಬರೆಯುವ ನನ್ನ ಈ ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲ ಸದಾ ಇರಲಿ. ತಮ್ಮ ವಿಶ್ವಾಸಿಗ Sanjeev Jogul, ವಸಂತ್ Jogul, ಕಾರಂಜಿ ಹೌಸ್, ನೆಹರು ನಗರ, ಯಾಲಕ್ಕಿ ಸುಗಂಧಿ ನಗರಿ, ಹಾವೇರಿ. ನನ್ನನ್ನು ಸಂಪರ್ಕಿಸುವವರು ನನ್ನ email Sanjeev Jogul one nine six seven at Gmail dot com ಇದರ ಮೂಲಕ ಸಂಪರ್ಕಿಸಿರಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಇದನ್ನು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.